ಹೋದ ವರ್ಷ 31ನೇ ಜುಲೈಗೆ ನಾವು ಸಂಗ್ರಹಣೆ ಮಾಡಿದ್ದು ಹಣ 2,450ಅಷ್ಟಕ್ಕೆ ಇತ್ತು. ಈ ವರ್ಷ ಅದೇ ಟೈಮ್ಗೆ ನಾವು 3,060 ಕೋಟಿ ಮಾಡಿರುವುದರಿಂದ ಅರೌಂಡ್ 600 ಕೋಟಿ ಹೆಚ್ಚು ಹೋದ ವರ್ಷಕ್ಕೆ ನಾವು ಹೋಲಿಕೆ ಮಾಡಿದ್ದಲ್ಲಿ ಹೋದ ವರ್ಷ ಟೋಟಲ್ ಅಮೌಂಟ್ನಲ್ಲಿ ಸಂಗ್ರಹಣೆಯಲ್ಲಿ ಈ ಸಲ 600 ಕೋಟಿ ಜಾಸ್ತಿಯಾಗಿ 3,067 ಕೋಟಿ ಸುಮಾರು ಅಷ್ಟು ನಾವು ನಿನ್ನೆ 31 ಜುಲೈ ಒಳಗಾಗಿ ಮಾಡಿದ್ದೀವಿ. ಇದರಲ್ಲಿ ಮೂರು ಥರದ್ದು ಕ್ಯಾಟಗರಿ ಬರುತ್ತೆ. ಡಿಫಾಲ್ಟರ್ಸ್ ಅಂದರೆ ಬಾಕಿದಾರರು, ಅವರು ಭಾಳ ವರ್ಷದಿಂದ ಪೇಮೆಂಟ್ ಇತ್ಯಾದಿ ಮಾಡಿರಲಿಲ್ಲ. ಅಂತಹ ಜನರು 184 ಕೋಟಿ, 1,14,000 ಬಾಕಿದಾರರಿಂದ 184 ಕೋಟಿ ರೂಪಾಯಿಯನ್ನು ಅವರಿಂದ ಸಂಗ್ರಹಣೆ ಮಾಡಿದ್ದೇವೆ. ಆ ಸಂಖ್ಯೆ ಏನಿದೆ ಅಂದರೆ 3,95,000 ನಮಗೆ ಹಿಂದೆ ಈ ಪ್ರಕಾರ ಬಾಕಿದಾರರು ಇದ್ದರು. ಈಗ ಅದನ್ನು 2,80,000 ಅಷ್ಟಕ್ಕೆ ಇದ್ದಾರೆ. ಸೊ ಅರೌಂಡ್ 1,14,000, 12,000 ಜನರಿಂದ ನಮಗೆ 184 ಕೋಟಿ ಬಂದಿದೆ. ಮತ್ತು ರಿವಿಷನ್ ಮಾಡಿದ್ದು. ಈಗ ಏನಾಯಿತು, ಜನರು ಸೆಲ್ಫ್ ಅಸೆಸ್ಮೆಂಟ್ನಲ್ಲಿ ತಮ್ಮ ದರವನ್ನು, ತಮ್ಮ ಟ್ಯಾಕ್ಸ್ ಏನಿದೆ ಅದು ನಿಗದಿಪಡಿಸಿ ಮಾಡ್ತಾಯಿದ್ದಾರೆ. ಅದಕ್ಕೆ ನಾವು ರಿವಿಷನ್ ಮಾಡಿದ್ದು. ಹೀಗೆ ಆ ಲೆಕ್ಕ ಮಾಡಿದರೆ ರಿವಿಷನಿಂದ ನಮಗೆ 6,000 ಪ್ರಾಪರ್ಟಿಯಿಂದ 163 ಕೋಟಿ ಬಂದಿದೆ. ಹೆಚ್ಚು ಕಡಿಮೆ ನಮಗೆ 350 ಕೋಟಿ ರೂಪಾಯಿ ಬಾಕಿದಾರರಿಂದ ಹಾಗೂ ನಾವು ಕರ ರಿವಿಷನ್ ಮಾಡಿರುವುದರಿಂದ ಬಂದಿರುತ್ತದೆ. ಸೊ ಇದು ಈ ಪ್ರಕಾರ ಆಯಿತು. 750 ಕೋಟಿ ರೂಪಾಯಿ ಮಾಮೂಲಿ ನಮಗೆ ನಮ್ಮ ಕರದಾರರು ಕೊಡ್ತಾಯಿದ್ರು. ಈಗ ಬೆಟರ್ ಕಂಪ್ಲಯನ್ಸ್ ಅಂದರೆ ವರ್ಷ ಕೊನೆಗೆ ಕೊಡ್ತಿರ್ಬೋದು. ಈಗ ಅವರು ಸ್ವಲ್ಪ ಬೇಗನೆ ಕಟ್ಟಿರುವುದರಿಂದ ಈ 5% ಏನು ನಾವು ಇದು ಕೊಟ್ಟಿದ್ದೀವಲ್ಲ, ರಿಬೇಟ್ ಕೊಟ್ಟಿರುವುದರಿಂದ ಅಲ್ಲಿಂದ 250 ಕೋಟಿ ಬಂದಿರುತ್ತದೆ. ಹೀಗಾಗಿ ಎಲ್ಲ ಥರದ್ದು 1,20,000 ಜನರಿಂದ ನಮಗೆ 350 ಬಾಕಿದಾರರು ಹಾಗೂ ರಿವಿಷನ್ನಿಂದ 350, ಉಳಿದು ಎಲ್ಲ 250 ಕೋಟಿ ರೂಪಾಯಿ ನಮಗೆ ಒಳ್ಳೆಯ ಕಂಪ್ಲಯನ್ಸಿಂದ ನಮ್ಮ ಕರದಾತರಿಂದ ಬೇಗ ಬಂದಿರುವುದರಿಂದ 600 ಕೋಟಿ ಜಾಸ್ತಿ ಆಗಿರುತ್ತೆ.